ಬೆಂಗಳೂರಲ್ಲಿ ಪುಂಡರಿಂದ ಬಸ್ಗಳ ಮೇಲೆ ದಾಳಿ ನಡೆದಿದ್ದು, ಕುಡಿದ ಮತ್ತಿನಲ್ಲಿ ಕಂಡ ಕಂಡ ವಾಹನಗಳ ಮೇಲೆ attack ಮಾಡಲಾಗಿದೆ. ಬಸ್ಸು, ಎರಡು ಕಾರು, ಆಟೋ ಇವುಗಳ ಗಾಜುಗಳನ್ನ ಪುಡಿ ಪುಡಿ ಮಾಡಲಾಗಿದ್ದು, ಪುಂಡರು ಬಸ್ಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಕುಡಿದ ಮತ್ತಿನಲ್ಲಿ ಕಂಡ ಕಂಡ ವಾಹನಗಳ ಮೇಲೆ ಈ ಪುಡಿ ಈ ಪುಂಡರು ದಾಳಿಯನ್ನ ಮಾಡಿದ್ದಾರೆ. ಬಸ್ಸನ್ನ ಅಡ್ಡಗಟ್ಟಿ ರಾಡ್ಗಳಿಂದ ದಾಳಿ ಮಾಡಿದ್ದಾರೆ ಐವರು. ಆಟೋದಲ್ಲಿ ಬಂದಿದ್ದ ಐವರು ಪುಂಡರಿಂದ ಈ ದಾಳಿ ನಡೆದಿದ್ದು, ಇಬ್ಬರನ್ನ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ ಕಾಟನ್ ಪೇಟೆ ಪೊಲೀಸರು. ಬಸ್ ಜೊತೆಗೆ ಕೆಲ ಕಾರುಗಳ ಮೇಲೇನೂ ದಾಳಿ ಮಾಡಿದ್ದಾರೆ ಪುಂಡರು. ದೊಣ್ಣೆ ಹಾಗೂ ರಾಡ್ನಿಂದ attack ಮಾಡಿದ್ದಾರೆ. ಗಾಂಜಾ ಮತ್ತಿನಲ್ಲಿ ಸಿಕ್ಕ ಸಿಕ್ಕ ವಾಹನಗಳ ಮೇಲೆ attack ಮಾಡಿದ್ದು, ಕಾರಿನ ಮೇಲೆ ದಾಳಿ ಮಾಡಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈಗಾಗಲೇ ಇಬ್ಬರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಅನ್ನ ಮಾಡಿದ್ದಾರೆ. ನೀವು ಈಗಾಗಲೇ ದೃಶ್ಯಾವಳಿಗಳಲ್ಲಿ ಕೂಡ ನೋಡಬಹುದು. ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಬಸ್ ಆಗಿರ್ಬೋದು, ಕಾರುಗಳ ಮೇ ಕಾರುಗಳ ಗಾಜುಗಳನ್ನು ಕೂಡ ಪುಡಿ ಪುಡಿ ಮಾಡಿದ್ದಾರೆ. ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್.
ಮೈಸೂರಿನಿಂದ ಬೆಂಗಳೂರಿಗೆ ಬರ್ತಿದ್ದಂತಹ ಕೆಎಸ್ಆರ್ಟಿಸಿಯ ಬಸ್ಗೆ ಕಿಡಿಗೇಡಿಗಳು ರಾಡು ಮತ್ತು ದೊಣ್ಣೆಯಿಂದ attack ಮಾಡಿದರೆ ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಕಿಟಕಿ ಗ್ಲಾಸ್ಗಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿರುವಂತಹದ್ದು. ಕೆಎಸ್ಆರ್ಟಿಸಿ ಬಸ್ಸು ನಿನ್ನೆ ರಾತ್ರಿ ಒಂದು ನಲವತ್ತೈದರ ಸುಮಾರಿಗೆ ಮೆಜೆಸ್ಟಿಕ್ ನ ಶಾಂತಲಾ ಸಿಲ್ಕ್ಸ್ ಸಮೀಪ ಬರುತ್ತೆ. ಈಗ ಬಂದಂತ ಟೈಮ್ ನಲ್ಲಿ ಏಕಾಏಕಿ ಸುಮಾರು ಐದಾರು ಜನ ಆಟೋ, ಎರಡು ಆಟೋ ಮತ್ತು ಒಂದು ಬೈಕ್ ನಲ್ಲಿ ಬಂದ್ಬಿಟ್ಟು ಅವರ ಬಳಿ ಇದ್ದಂತಹ ರಾಡು ಮತ್ತು ದೊಣ್ಣೆಯಿಂದ ಕಂಪ್ಲೀಟ್ ಆಗಿ ಈ ಒಂದು ಕಿಟಕಿ ಗ್ಲಾಸ್ ಅನ್ನ ಹೊಡೆದಿರುವಂತದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಈ ಒಂದು ಬಸ್ ನಲ್ಲಿ ಸುಮಾರು ಮೂವತ್ತ ಎಂಟು ಜನ ಪ್ರಯಾಣಿಕರು ಕೂಡ ಇದ್ರು ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಆ ಒಂದು ಮುಂದೆಯಿಂದ ಹಿಂದೆವರೆಗೂ ಕೂಡ ಅಷ್ಟೇ ಗ್ಲಾಸ್ ಕನ್ನು ಹೊಡೆದಿದ್ದಾರೆ. ಗ್ಲಾಸಿನ ಆ ಒಂದು ಗಾಜುನು ಕೂಡ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಪುಡಿ ಪುಡಿಯಾಗಿ ಬಿದ್ದಿದೆ ಅಂತ. ಎಲ್ಲೋ ಒಂದ್ ರೀತಿ ಎಲ್ಲರೂ ಕೂಡ ಅಷ್ಟೇ ಭಯಭೀತರಾಗಿದ್ರು ಇಲ್ಲಿ ಇದ್ದಂತಹ ಪ್ರಯಾಣಿಕರು. ಯಾಕಂದ್ರೆ ಏಕಾಏಕಿ ಬಂದು ರಾಡು ಮತ್ತು ದೊಣ್ಣೆಯಿಂದ ಈ ರೀತಿ ಅಂತ attack ಮಾಡ್ತಿದ್ದಂತ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ರೀತಿ ಆ ಬಸ್ನಲ್ಲಿದ್ದಂತ ಪ್ರಯಾಣಿಕರ ಜೊತೆ ಕಂಡಕ್ಟರ್ ಕೂಡ ಅಷ್ಟೇ ಒಂದ್ ರೀತಿ ಭಯಭೀತರಾಗಿದೆ. ಕಂಡಕ್ಟರ್ ಕೂಡ ಈಗ ನಮ್ ಜೊತೆ ಇದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತೀನಿ ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಯ್ತು ಮತ್ತು ಏನಾಯ್ತು ಅನ್ನೋಂಥದ್ರ ಬಗ್ಗೆ. ಸರ್, ಏನಾಯ್ತು ಆಕ್ಚುಲಿ, ಯಾಕೆ ಈ ರೀತಿಯಾಗಿ ಪ್ರತಿಯೊಂದು ಗಾಜುಗಳನ್ನು ಪುಡಿ?
ಸರ್, ಅದು ನಮಗೆ ಕಾರಣನೇ ಗೊತ್ತಿಲ್ಲ ಸರ್, ಏನಕ್ಕೆ ಮಾಡೋದು ನಮ್ಗೆ ಗೊತ್ತಿಲ್ಲ, ರಿಸಲ್ಟೇ ಗೊತ್ತಿಲ್ಲ. ನಮಗೆ ಕ್ಷಣ ನೋಡಿ ನಮಗೆ ಭಯ ಆಗುತ್ತೆ, ಇವತ್ತು ನೆಲ್ಸ್ಕಾಗಲ್ಲ. ಏನಾಗಿದೆ ಅಂದ್ರೆ, ನಾವು ಬಸ್ ಬಂದು ಜನಕ್ಕೆ ಇನ್ನೇನು ಅವ್ರ ಜನ ಇಳಿಬೇಕಿತ್ತು, ಅಲ್ಲಿಂದ ನೆಲ್ಲ ನಿದ್ದೆ ಮಾಡ್ಕೊಂಡ್ ಬರ್ತಾ ಇದ್ರು. ನಾನು ಜನ ಇಳಿಸೋ ಟೈಮ್ ಜನ ಎಬ್ಬಿಸ್ತಾ ಇದ್ದೆ. ಆ ಒಳಗೆ ಬಸ್ ಬರೋ ಟೈಮಲ್ಲಿ ಬೇಕಾಗಿ ಬಂದು attack ಮಾಡಿದ್ರು. ನಾವು ಇಲ್ಲಿ ಜನಕ್ಕೆ ತೊಂದರೆ ಆಗುತ್ತೋ ಅನ್ನೋಕೆ ಸರ್ ಐದು ಜನ ಬಂದಿದ್ರು ಸರ್, ಎರಡು ಆಟೋ ಒಂದು ಬೈಕಲ್ಲಿ ಬಂದಿದ್ರು ಸರ್.
ಎಷ್ಟ್ ಜನ ಇದ್ರು ಅವರು? ಏನ್ರಲ್ಲಿ ಬಂದ್ರು, ಏನ್ರಲ್ಲಿ ಹೊಡೆದ್ರು ಅಂತ?
ಸರ್, ಒಂದು ರಾಡು, ಒಬ್ಬ ಒಬ್ಬ ರಾಡು ಇಟ್ಕೊಂಡಿದ್ದ, ಒಬ್ಬ ಮರದ ದೊಣ್ಣೆ ಇಟ್ಕೊಂಡಿದ್ದ.
ಡ್ರೈವರ್ ಕೂಡ ಈಗ ನಮ್ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ನಿಮ್ಮನ್ನ ಏನಾದ್ರು ಫಾಲೋ ಮಾಡ್ಕೊಂಡು ಏನಾದ್ರು ಬಂದ್ರ ಅಥವಾ ಏನ್ ನಿಮ್ಮೇನೋ ಅಬ್ಸರ್ವ್ ಮಾಡಿದ್ರ ಅದನ್ನ?
ಏನು ಸರ್, ಅವ್ರು ಏನು ಫಾಲೋ ಮಾಡಿಲ್ಲ ನಮ್ಮನ್ನ. ನಾವು ಆ ಸಿಗ್ನಲ್ ನಿಂತೀವಿ ಸರ್, ಆ ಆ ಸೈಡಿಂದ ಬಂದ್ರು ಅವರು.
ಬಂದ್ಬಿಟ್ಟು ಏಕಾಏಕಿ ಏನು ನೋಡಲಿಲ್ಲ ಅವ್ರು. ಯಾವ ಗಾಡಿ ಬರ್ತಾವೋ ಎಲ್ಲ ಗಾಡಿಗೂ ಹೊಡಿದು. ಐದು ಜನ ಆಟೋದಲ್ಲಿ ಬಂದರು, ಎರಡು ಆಟೋ ಒಂದು ಬೈಕು ಬಂದು ಏಕಾಏಕಿ ಗ್ಲಾಸಿಗೆ ದೊಣ್ಣೆ ತೊಗೊಂಡು ಹೊಡಿದು. ಆ ನಮಗೂ ಭಯ ಆತು, ನಮಗೂ ಏಕದಮ್ ಭಯ ಆತು. ಯಾರು ಏನು ಅಂತ ನಮಗೂ ಗೊತ್ತಿಲ್ಲ.
ಓಕೆ, ಫೈನಲ್ ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ ನೀವು?
ಕಂಪ್ಲೀಟ್ ಕೊಟ್ಟಿದ್ದೇವೆ, ಕಂಪ್ಲೀಟ್ ಕೊಟ್ಟಿದ್ದೆ.
ಓಕೆ, ಏನಂದ್ರೆ
ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ, ರಾತ್ರಿನ ಅರೆಸ್ಟ್ ಮಾಡಿದ್ದಾರೆ.
ಓಕೆ, ಯಾರು ಏನು ಕುಡ್ದಿದ್ರ ಈ ತರದ್ದು ಏನಾದ್ರು ವಿಚಾರ ತಿಳ್ಕೊಂಡ್ರ?
ಅವ್ರು ಫುಲ್ ಎಣ್ಣೆ ಹೊಡೆದಿದ್ರು, ಎಣ್ಣೆ ಗಾಂಜಾನು ಹೊಡೆದಿದ್ರು. ನಾವು ಹೋಗಿ ತೊಗೊಂಬಂದಿದ್ದೇವೆ ಅವ್ರನ್ನ. ಆ ಪೊಲೀಸರ ಸಪೋರ್ಟಿನ ಮೇಲೆ ನಾವು ಹೋಗಿ ತೊಗೊಂಬಂದು ಪ್ರಯಾಣಿಕರಿಗೆ ಯಾರಿಗೂ ಏನಾಗಿಲ್ಲ.
ಪ್ರಯಾಣಿಕರಿಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ? ಓಕೆ, ನಿಮ್ಮ ಹೆಸರು?
ಜಗದೀಶ್ ಅಂತ.
ಇದಿಷ್ಟು ಕಂಡಕ್ಟರ್ ಸಿದ್ದೇಶ್ ಮತ್ತು ಡ್ರೈವರ್ ಜಗದೀಶ್ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.